ಅದ್ರ ಜೊತೆ ಜೊತೆಗೆ ಮಾಡ್ಕೊಂಡು ಬರ್ಬೇಕು. ಸದಸ್ಯತ್ವವನ್ನು ಮಾಡೋ ಇದು ಕಮಿಟಿ ಮಾಡೋದು ಹೇಗೆ? ಕಮಿಟಿ ಯಾರೋ ಒಬ್ಬ ನೀನು ಅಧ್ಯಕ್ಷ ಆಗು ಅಂತ ಹೇಳೋದಲ್ಲ. ಈ ಐವತ್ತು ಜನ ಸದಸ್ಯರು ಯಾರಿದ್ದಾರೆ, ಐವತ್ತು ನೂರು ಜನ ಸದಸ್ಯರು ಮಾಡಿರ್ತೀವಿ, ಅವ್ರನ್ನೆಲ್ಲ ಕರಿಬೇಕು. ಅಂದ್ರೆ ನಾವು ಸಾಮಾನ್ಯವಾಗಿ ಹೋದಾಗ ಎಲ್ಲ ಅಲ್ಲೇ ಇರ್ತಾರೆ, ಎಲ್ಲರೂ ಬರಲ್ಲ. ಒಂದು ಹತ್ತು ಜನ, ಇಪ್ಪತ್ತು ಜನ, ಮೂವತ್ತು ಜನ ಬರ್ತಾರೆ. ಬಂದಾಗ ಅಲ್ಲಿ ನಾವು ಆ ಕಮಿಟಿ ಮಾಡ್ತೇವೆ. ಯಾರು ಅಧ್ಯಕ್ಷರಿರ್ಬೇಕು, ಯಾರು ಕಾರ್ಯದರ್ಶಿ ಇರ್ಬೇಕು ಅನ್ನೋದು ಅಲ್ಲಿ ನಾವು ನಿಶ್ಚಯ ಮಾಡ್ತೀವಿ. ಆಗ್ಬೋದಾ? ಕಮಿಟಿ ಆ ಸದಸ್ಯರ ಸಮ್ಮುಖದಲ್ಲಿ ಆ ಕಮಿಟಿ ಘೋಷಣೆ ಮಾಡಬೇಕು. ಕಮಿಟಿ ಅಂದ್ರೆ ಬರೀ ಮಾತಲ್ಲ, ಅದು ರೆಸಲ್ಯೂಷನ್ ಆಗ್ಬೇಕು. ಯಾವ ಪುಸ್ತಕ ಇರಬೇಕು, ಯಾವತ್ತು ಯಾವ ವಿಷಯಕ್ಕೋಸ್ಕರ ನಾವು ಮಾಡಿದೀವಿ, ಏನೇನ್ ನಿರ್ಣಯಗಳಾಗಿದೆ. ಆ ಗ್ರಾಮ ಸಮಿತಿಗೆ ನೀವು ಯಾವ ಸಮಿತಿಗೂ ಅಷ್ಟು ಪವರ್ ಇಲ್ಲ, ಅಷ್ಟು ಪವರ್ ಗ್ರಾಮದ ಸಮಿತಿಗೆ ಇರುತ್ತೆ. ಯಾಕಂದ್ರೆ ಕೋರ್ಟ್ ಅಕ್ಸೆಪ್ಟ್ ಮಾಡುತ್ತೆ. ನಾವು ಗ್ರಾಮದಲ್ಲಿ ಏನಾದ್ರು ಒಂದು ಕಮಿಟಿ ಇದ್ದು ನೀವು ಅದನ್ನ ಸಬ್ಮಿಟ್ ಮಾಡಿದ್ರೆ, ನಾವೀಗ ನಮ್ಮ ಗ್ರಾಮದ ತೀರ್ಮಾನ ಮಾಡಿದ್ರೆ ಅದು ಅಕ್ಸೆಪ್ಟ್ ಮಾಡುತ್ತೆ. ಅದು ಅಷ್ಟು ಪವರ್ ಆ ಗ್ರಾಮಕ್ಕಿದೆ. ಯಾವ ತಹಸೀಲ್ದಾರ್ ಆಗ್ಲಿ, ಯಾವ ಡಿ ಸಿ ಆಗ್ಲಿ, ಗ್ರಾಮದಲ್ಲಿ ಏನಾದ್ರು ಒಂದು ತೀರ್ಮಾನ ಆಗಿದ್ರೆ ಅದಕ್ಕೆಲ್ಲರೂ ಬದ್ಧರಾಗ್ತಾರೆ. ಹಾಗಾಗಿ ಅದನ್ನ ನಾವು ಕಮಿಟಿಗಳನ್ನ ಮಾಡಬೇಕು. ಈಗ ನಮ್ಮ ಇರೋದು ಮೂಲ ಎಲ್ಲಿ ಸಮಸ್ಯೆಗಳು ಗ್ರಾಮದಲ್ಲಿ ತಾನೇ ಇರೋದು. ನಮ್ಮ ರೈತರು ಗ್ರಾಮದಲ್ಲಿ ತಾನೆ ಸಮಸ್ಯೆ ಬರೋದು, ಗ್ರಾಮದಲ್ಲಿ ತಾನೆ. ಆ ಗ್ರಾಮದಲ್ಲಿ ಒಂದು ಇನ್ನೂರ ಮುನ್ನೂರ ರೈತರಿದ್ದಾರೆ. ಒಬ್ಬನಿಗೆ ಸಮಸ್ಯೆ ಆದ್ರೆ ಯಾರ ಹತ್ರ ಹೋಗ್ಬೇಕು ಅವನು? ಏನೋ ಸಮಸ್ಯೆ ಆಯ್ತು, ಯಾರು ಅರಣ್ಯ ಇಲಾಖೆಯವ್ರದ್ದು ಅಥವಾ ತಹಸೀಲ್ದಾರೋ ಇನ್ನೇನೋ ಸಮಸ್ಯೆ ಆಗಿದೆ, ಯಾರ ಹತ್ರ ಹೋಗಿ ಕೇಳ್ಬೇಕು ಹೇಳಿ? ಅಲ್ಲಿ ಸಂಘಟನೆ ಇಲ್ಲ, ರೈತರದ್ದು ಯಾವ ಸಂಘಟನೆ ಇಲ್ಲ, ಎಲ್ಲ ಬಿಡಿ ಬಿಡಿಯಾಗಿದ್ದೀವಿ ನಾವು. ಎಲ್ಲ ಆ, ಹರ್ ಕಿಸಾನ್ ಹಮಾರ ನೇತಾ ಅಂತಾನೆ ಇರೋದು, ಪ್ರತಿಯೊಬ್ಬ ರೈತರು ನೇತಾರ ಅಂತಾನೆ ಇರೋದು. ಆದ್ರೆ ಕಮಿಟಿ ಅಂತ ಒಂದಿರ್ಬೇಕು, ಆ ಕಮಿಟಿಯಲ್ಲಿ ಚರ್ಚೆ ಆಗ್ಬೇಕು, ಅಲ್ಲಿ ಸಮಸ್ಯೆ ಹೆಂಗ್ ಬಗೆಹರಿಸ್ಬೇಕಂತ ತೀರ್ಮಾನ ಆಗ್ಬೇಕು. ಅದಕ್ಕೋಸ್ಕರ ಆ ಗ್ರಾಮ ಕಮಿಟಿ ಇರುತ್ತೆ. ಇವತ್ತು ಗ್ರಾಮಗಳಲ್ಲಿ ಎಷ್ಟೋ ಗ್ರಾಮಗಳಲ್ಲಿ ಇವತ್ತು ಆ ಜಮೀನುಗಳು ಸತ್ತವರ ಹೆಸರಲ್ಲೇ ಇದೆ. ಇದನ್ನ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಆ ಕಮಿಟಿ ಅದನ್ನೆಲ್ಲವೂ ಯೋಚನೆ ಮಾಡ್ಬೇಕು. ಆ ಗ್ರಾಮದಲ್ಲಿ ಬರೀ ಒಂದೇ ವಿಷಯ ಅಲ್ಲ, ಬರೀ ಏನೋ ಸಮಸ್ಯೆ ಬಂದಾಗ ಮಾತ್ರ ನಾವು ಸೇರ್ಕೊಳ್ಳೋದಿಲ್ಲ, ಪ್ರತಿ ವಾರನೂ ಸೇರ್ಬೇಕು. ಆ ಶಾಲೆ ಹೇಗೆ ನಡೀತಾ ಇದೆ, ಆ ಗ್ರಾಮದಲ್ಲಿ ಆರೋಗ್ಯದ ಸ್ಥಿತಿ ಹೇಗಿದೆ, ರೈತರ ಮಾರ್ಕೆಟಿಂಗ್ ವ್ಯವಸ್ಥೆ ಹೇಗಿದೆ, ರೈತರಿಗೆ ನಮ್ಮ ಗ್ರಾಮದ ರೈತರಿಗೆ ಸರ್ಕಾರಿ ಸೌಲಭ್ಯಗಳು ಸಿಗ್ತಾ ಇದೆಯಾ? ಈಗ ನಾವು ಸ ನಮ್ಮಷ್ಟು ಅಸಂಘಟಿತರು ಇನ್ಯಾರು ಇಲ್ಲ ನಮ್ಮ ರೈತರಷ್ಟು. ನಾವು ರಾಜಕೀಯ ಆ ಜಾತಿ ಈ ಜಾತಿ ಅಂತ ಹೇಳ್ಕೊಂಡು ಒದ್ದಾಡ್ತಾ ಇದ್ದೀವಿ. ಆದ್ರೆ ನಮ್ಗೆ ಯಾವ್ದಾದ್ರು ನಮ್ಮ ಸೌಲಭ್ಯಗಳು ನಮ್ಗೆ ಸಿಗ್ತಾ ಇದೆಯಾ ಅಂದ್ರೆ ಸಿಗ್ತಾ ಇಲ್ಲ. ನಾನು ಹೇಳಿದ್ನಲ್ಲ, ಚಾಮರಾಜನಗರದಲ್ಲಿ ದುಡ್ಡಿದೆ, ಅವ್ನು ತಹಸೀಲ್ದಾರ್ನೇ ಒಂದ್ ಹೇಳ್ತಾನೆ, ಡಿ ಸಿ ಒಂದ್ ಹೇಳ್ತಾರೆ, ಇವನು ಒಂದ್ ಹೇಳ್ತಾನೆ. ನಾವು ಹೋದಾಗ ಡಿ ಸಿ ಇವರಿಗೆ ನೀರು ಟ್ಯಾಂಕರ್ಗಳೆಲ್ಲ ಹೊಡಿಸಿ ಅಂತ ಹೇಳಿದ್ರು. ಆಮೇಲೆ ಅವರು ಪಿ ಡಿ ಒ ಕೇಳಿದ್ರೆ, ಸರ್ ನಮಗೆ ಮೇಲಿಂದ ಆರ್ಡರ್ ಬಂದಿಲ್ಲ ಅಂತ. ತಹಸೀಲ್ದಾರ್ ಕೇಳಿದ್ರೆ, ಇಲ್ಲ ಸರ್ ನಾವು ಹಿಂಗಿಂಗೆಲ್ಲ ಇನ್ನು ಬೇರೆ ಇನ್ನೂ ಏನೋ ಬಂದಿದೆ, ಇದನ್ನ ಮಾಡ್ಬೇಕು. ಅಷ್ಟೊತ್ತಿಗೆ ಹಸುಗಳು ಸತ್ತೇ ಹೋಗ್ತದೆ ಮೇವು ಕೊಡೋಷ್ಟು. ಇದಕ್ಕೆ ನಾವು ಬಲವಾಗಿದ್ರೆ, ಸ್ವಲ್ಪ ಸರಿಯಾದ ರೀತಿಯಲ್ಲಿ ಇದ್ದಾಗ ಇಂಥ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ಬೋದು. ಅದಕ್ಕೆ ನಾವು ಗ್ರಾಮ ಕಮಿಟಿಗಳನ್ನು ಬಲವಾಗಿ ಮಾಡ್ಕೊಳ್ಬೇಕು. ಇನ್ನು ಎರಡನೇದು ಈಗೇನು ಯೋಚನೆ ಮಾಡಿದ್ವಿ, ವಿದ್ಯುತ್. ವಿದ್ಯುತ್ ಯಾರ ಸ್ವತ್ತು ಅಲ್ಲ, ಅದು ನಮ್ಮದು. ಮೊದಲ ಹಕ್ಕು ನಮ್ದೇ. ನಮ್ಗೆ ಜಮೀನುಗಳಲ್ಲೇ ಕಂಬಗಳು ಇರೋದು ಗೊತ್ತಿಲ್ಲ ನಮ್ಗೆ. ನಾವು ಮೊದಲು ಅದರ ಆ, ಇದು ಫಲಾನುಭವಿಗಳು ನಾವಾಗ್ಬೇಕು. ನಾವು ಕಂಪನಿ ಕೊಡೋದಲ್ಲ, ಅವನು ಮೊದಲು ನಮಗ್ ಕೊಡ್ಬೇಕು. ಕರೆಂಟು ಒಳ್ಳೆ ಕರೆಂಟ್ ಕೊಡ್ಬೇಕು. ಎಷ್ಟು ಕೊಡ್ಬೇಕು? ನಾನೂರ ಎಷ್ಟು ಅದಕ್ಕೆ ಒಂದು ನಾನೂರು ಇರ್ಬೇಕು.
ನಾಲ್ಕು ನಾಲ್ಕು
ಅಷ್ಟು ಕೊಟ್ರೆ ನಾವು ಅದು ಅಷ್ಟು ಅಂತ ಅಷ್ಟಿಲ್ಲ ಅಂದ್ರೆ ನಾವು ಅವ್ರ ಮೇಲೆ ಕೇಸ್ ಹಾಕ್ಬೋದು. ನಮ್ಮ ಮೋಟರ್ ಸುಟ್ಟೋದ್ರೆ ಅವ್ರ ಮೇಲೆ ಕೇಸ್ ಹಾಕ್ಬೋದು ನಾವು ಆ ಕಂಪನಿ ಮೇಲೆ. ಈ ವ್ಯವಸ್ಥೆ ಇದೆ, ಇದನ್ನ ನಾವು ತಿಳ್ಕೊಳ್ಬೇಕು. ನಾವು ತಿಳ್ಕೊಂಡು ಅದಕ್ಕೆ ಒಂದು ಕಮಿಟಿ ಇರ್ಬೇಕು. ಎಲ್ಲರೂ ಓಡಾಡಕ್ಕಾಗಲ್ಲ. ಒಂದು ಸಣ್ಣ ಟೀಮ್ ಕೂತ್ಕೊಂಡ್ರು ಸಾಕು. ನಾವು ಇಷ್ಟು ಜನ ಬರ್ಬೇಕಂತ ಹೇಳಿ ಇಡೀ ತಾಲೂಕಿನ ಸಮಸ್ಯೆ ಇದು. ಒಂದ್ ಏಳೆಂಟು ಜನ ಹೋದ್ರು ಸಾಕು ಅಲ್ಲಿಗೆ. ನಾವೆಲ್ಲಾ ಊರಿನವ್ರು ಬಂದು ಹುಟ್ಟಾಕೊಂಡು ಮಾಡ್ಬೇಕಂತೇನಿಲ್ಲ. ಅದಕ್ಕೆ ಸ್ಪಂದಿಸದೇ ಇದ್ದಾಗ ಬಲವಾದ ಉತ್ತರ ಕೊಡ್ಬೇಕು. ಇನ್ನು ಈ ಬರಗಾಲ ಬಂದಿದೆ, ಬರಗಾಲದಲ್ಲಿ ಏನೇನು ಕೆಲಸಗಳಾಗಬೇಕು, ಇದು ನಡೀತಾ ಇಲ್ಲ. ಇದನ್ನು ನಾವು ಸ್ವಲ್ಪ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡೋಣ. ಈಗೇನು ನಾವು ನಿಶ್ಚಯ ಮಾಡಿದ್ವಿ, ಗ್ರಾಮ ಕಮಿಟಿ ಕಮಿಟಿಗಳಾಗಿದೆ. ಈಗ ನಮ್ಮ ಪ್ರಕಾರ ಒಂದು ಅರ್ಧದಷ್ಟು ಗ್ರಾಮಗಳು ತಲುಪಬೇಕು. ಮ್ಯಾಕ್ಸಿಮಮ್ ಗ್ರಾಮಗಳಲ್ಲಿ ಈ ಗ್ರಾಮಕ್ಕೆ ಹೋದ್ರೆ ಆ ಗ್ರಾಮದ ಅಧ್ಯಕ್ಷ ಕಾರ್ಯದರ್ಶಿ ನೋಟಿಸ್ಗೆ ಬಂದ್ಬಿಡ್ಬೇಕು, ನಮ್ಮ ಹತ್ರ ಪತ್ರಿಕೆ ಇಟ್ಕೊಂಡೇ ಬರಬೇಕು. ಸದಸ್ಯತ್ವ ಪುಸ್ತಕ ಮತ್ತೆ ಆ ಗ್ರಾಮದ ಅಧ್ಯಕ್ಷರು ಕಾರ್ಯದರ್ಶಿ ಯಾರು ಮತ್ತೆ ಏಳು ಜನ ಕಮಿಟಿ ಯಾರು, ಅದರಲ್ಲಿ ಒಬ್ಬರು ಮಹಿಳೆ ಇದೆ. ಇದನ್ನು ನಾವು ನಿಶ್ಚಯ ಮಾಡಿಕೊಂಡು ಅಷ್ಟು ತಗೊಂಡ್ಬರ್ಬೇಕು. ಅದಾದ್ಮೇಲೆ ಗ್ರಾಮಗಳನ್ನ ಗ್ರಾಮದ ಅಧ್ಯಕ್ಷರ ಕಾರ್ಯದರ್ಶಿನ ಈ ಸದಸ್ಯತ್ವ ಆದ್ಮೇಲೆ ನಾವು ಮಾಡಬೇಕು. ಮುಂದಿನ ದಿನಗಳಲ್ಲಿ ತಾಲೂಕು ಸಮ್ಮೇಳನ ಮಾಡೋದಿದ್ದೀವಿ ಮುಂದಿನ ವ್ಯವಸ್ಥೆಯಲ್ಲಿ. ಅಂದ್ರೆ ಮುಂದಿನ ದಿನಗಳಂದ್ರೆ ಮುಂದಿನ ತಿಂಗಳೇ ನಾವು ಮಾಡ್ಬೇಕು. ಮುಂದಿನ ತಿಂಗಳು ಅಥವಾ ನಿಶ್ಚಯ ಮಾಡ್ಬೇಕು. ನೆಕ್ಸ್ಟ್ ಸದಸ್ಯತ್ವ ಮುಗಿದು ಸಭೆ ಸೇರಿದಾಗ ಯಾವತ್ತು ನಾವು ಮಾಡಬೇಕು, ನಮ್ಮ ಸಮ್ಮೇಳನ ಮಾಡೋದು ಯಾವ ರೀತಿ, ಅದಕ್ಕೆ ಎಲ್ಲ ಸದಸ್ಯರನ್ನು ಕರಿಬೇಕು. ಕರೆದು ಅಲ್ಲಿ ನಮ್ಮ ಸಮಸ್ಯೆಗಳೇನಿದೆ, ಈಗ ತಹಸೀಲ್ದಾರ್ ಕರಿಬೇಕು, ಡಿ ಸಿ ಕರಿಬೇಕು, ಇವ್ರನ್ನ ಕರಿಬೇಕು, ಅಲ್ಲೆಲ್ಲ ಕರೆಯೋಣ. ಕರೆದ ಅವತ್ತು ನಮ್ಮ ಶಕ್ತಿ ಪ್ರದರ್ಶನ ಮಾಡೋಣ, ಮಾಡೋ ರೀತಿ ಒಂದಷ್ಟು ಯೋಚನೆ ಮಾಡೋಣ. ಅದೆಲ್ಲವೂ ಆಗ್ಬೇಕಂದ್ರೆ ಇವತ್ತು ನಾವೇನ್ ಮಾಡ್ತಾ ಇದೀವಿ ಸದಸ್ಯರು, ಇಷ್ಟೊತ್ತು ನಾವೇನ್ ಯೋಚನೆ ಮಾಡ್ತೀವಿ, ಇದು ಚೆನ್ನಾಗಾಗ್ತದೆ. ಇದಕ್ಕೆ ನಾವೆಲ್ಲರೂ ಸಮಯ ಕೊಡಬೇಕು. ಇಷ್ಟೆಲ್ಲ ಮಾತಾಡಿದ್ವಿ, ನಾವು ಸಮಯ ಕೊಡಲಿಲ್ಲ ಅಂದ್ರೆ ಖಂಡಿತ ಏನೂ ಆಗುತ್ತೆ. ಅದಕ್ಕೆ ನಾವು ಬೆಳಿಗ್ಗೆ ಒಂದೆರಡು ಮೂರು ದಿವಸನೋ, ಒಂದು ವಾರನೋ, ಹತ್ತು ದಿವಸನೋ, ಮುನ್ನೂರ ಅರವತ್ತೈದು ದಿನ ಇದೆ, ಅದರಲ್ಲಿ ಒಂದು ಹತ್ತು ದಿನ ಇದಕ್ಕೆ ಸಮಯ ಕೊಟ್ಟರೆ ಕೊಡ್ಬೋದಲ್ವ? ಹತ್ತು ದಿನ, ದಿನ ಒಂದು ಎರಡು ಗ್ರಾಮಕ್ಕೆ ಹೋದ್ರೆ ಸಾಕಲ್ಲ. ಹತ್ತು ದಿನದಲ್ಲಿ ಈಗ ನಮ್ಗೆ ಎಷ್ಟು ದಿನ ಸಮಯ ಇದೆ ಇನ್ನು?
ಹದಿನೈದು ದಿವಸ.
ಹದಿನೈದು ದಿವಸ ಇದೆ.
ಎಷ್ಟು?
ಹಾ ಹಾ ಒಬ್ಬೊಬ್ರು ಇಲ್ಲಿರೋರು ಒಬ್ಬೊಬ್ಬರು ಒಂದೊಂದು ಒಂದು ದಿವ್ಸಕ್ಕೆ ಒಂದೊಂದು ಗ್ರಾಮ, ಒಂದು ಹತ್ತು ಗ್ರಾಮ ನಾವು ಗಮನಿಸ್ಬಿಟ್ರೆ ಇಲ್ಲಿರೋರು ಎಷ್ಟು ಜನ ಇದ್ದೀವಿ ನಾವು? ಎಷ್ಟು ಗ್ರಾಮಗಳು ರೀಚ್ ಆಗ್ತೀವಿ? ಹತ್ತು ಜನ ಇದ್ರೆ ಹತ್ತತ್ತು ಗ್ರಾಮಕ್ಕೆ ಹೋದ್ರೂ ನೂರು ಗ್ರಾಮಕ್ಕೆ ರೀಚ್ ಆಗ್ತೀವಿ. ನಾವೊಂದು ಇಪ್ಪತ್ತು ಜನ ಇದ್ದೀವಿ, ಇನ್ನೂರು ಗ್ರಾಮ ಆರಾಮಾಗಿ ರೀಚ್ ಆಗ್ತೀವಿ. ಇಪ್ಪತ್ತು ಇಪ್ಪತ್ತೈದು ಜನ ಇದ್ದೀವಿ, ಇನ್ನೂರು ಇನ್ನೂರು ಇನ್ನೂರೈವತ್ತು ಗ್ರಾಮಕ್ಕೆ ತಲುಪ್ತೀವಿ. ಇದನ್ನು ವ್ಯವಸ್ಥಿತವಾಗಿ ಚೆನ್ನಾಗಿ ಮಾಡಬೇಕು. ಇನ್ನು ಮುಂದಿನ ಹೋರಾಟಗಳು ನಾವು ತಗೊಳ್ಬೇಕಾಗಿದೆ. ಹಾಲಿನ ಸಮಸ್ಯೆ ಭಾರಿ ನಾವು ದೊಡ್ಡ ಹೋರಾಟನ ಸ್ಟೇಟ್ ಲೆವೆಲ್ ತಗೋಬೇಕು, ತಾಲೂಕಲ್ಲೂ ತಗೋಬೇಕು. ಇನ್ನು ನಮ್ಮ ತಾಲೂಕಿಗೆ ಆಗ್ಬೇಕಾಗಿರ್ತಕ್ಕಂಥ ಸಮಸ್ಯೆಗಳು ಅವತ್ತು ಮುಂದಿನ ದಿನಗಳಲ್ಲಿ ಆ ನಿರ್ಣಯಗಳು ತಗೊಂಡು ನೀರಾವರಿಗೆ ಸಂಬಂಧಪಟ್ಟಂತೆ, ಆಮೇಲೆ ರೈತರಿಗೆ ಇರ್ತಕ್ಕಂಥ ಕೊರತೆಗಳೇನಿದ್ವು ಅದನ್ನ ಹೆಂಗೆ ಸರಿಪಡಿಸಬೇಕು, ಇದೆಲ್ಲವೂ ಸ ತಗೊಳ್ಬೇಕು. ಅದಕ್ಕೆ ನಿಯಮಿತವಾಗಿ ನಮ್ಮ ಸಭೆಗಳು ನಡೀಬೇಕು. ಇಲ್ಲೊಂದು ಆಫೀಸ್ ಇರಬೇಕು,
ಬಹಳ ಇಂಪಾರ್ಟೆಂಟ್.
ಆಫೀಸ್ ಇರಬೇಕು.
ಆಫೀಸ್ ಇದ್ರೆ ತುಂಬಾ ಇಂಪಾರ್ಟೆಂಟ್ ಇದಾಗ್ತದೆ.
ಹಾ, ನಾವು ಎಲ್ಲೋ ಒಂದು ಎಲ್ಲೆಲ್ಲೋ ಮಾಡ್ತಾ ಇಷ್ಟು ದೊಡ್ಡ ರೈತರ ಸಮುದಾಯ ನಮ್ದು, ಲಕ್ಷಾಂತರ ಜನ ಇದ್ದೀವಿ, ನಾವು ಒಂದು ಆಫೀಸ್ ಮಾಡ್ಕೊಳ್ಳೋಕೆ ಕೆಪಾಸಿಟಿ ಇಲ್ಲ.
ಮೊನ್ನೆ ಮೀಟಿಂಗ್ ಎಲ್ಲ ಚರ್ಚೆ ಮಾಡಿದ್ರು, ಆಫೀಸ್ ಇರ್ಬೇಕು ತಾಲೂಕಲ್ಲಿ ಅಂತ.
ಹಾ, ಒಂದು ಆಫೀಸ್ ಇಟ್ಕೊಳ್ಳೋಣ. ಅಲ್ಲಿ ಬಂದಾಗ ನಮ್ಮ ರೈತರಿಗೆ ಏನ್ ಬೇಕು ಸೌಲಭ್ಯಗಳು ಹೊಸ ರೀತಿ ಮಾಡೋಣ. ತುಂಬಾ ಹೈಫೈ ಏನ್ ಬೇಡ ನಮ್ಗೆ, ಯಾವುದೋ ಒಂದು ಯಾರನ್ನ ಕೇಳಿದ್ರೆ ಕೊಡ್ತಾರೆ ಒಂದು ಸಣ್ಣ ಇದರಲ್ಲಿ ಮಾಡ್ಕೊಂಡು ಆಮೇಲೆ ನಿಧಾನವಾಗಿ ನಾವು ಡೆವಲಪ್ ಮಾಡ್ಕೊಳ್ಳೋ ಯೋಚನೆ ಮಾಡಬೇಕು. ಹಾಗಾಗಿ ಸದಸ್ಯತ್ವ ಆಗ್ಬೇಕು, ಅದಕ್ಕೆ ಸಮಯನೂ ಕೊಡ್ಬೇಕು. ಕೊಡ್ಬೋದಾ? ಎಲ್ಲರೂ ಸಮಯ ಕೊಡ್ಬೋದಾ? ಕೊಡ್ಬೋದು.